ಸೊ ಅದರಲ್ಲಿ ಬರುವಂಥದ್ದು ಏನು, ಅಟೋಪಿಕ್ ಡರ್ಮಟೈಟಿಸು, ಆಮೇಲೆ simple allergic rashes, diaper rashes, ಈ ಥರದ್ದೆಲ್ಲ ಇರುತ್ತೆ. ಇನ್ನು ಮುಂದಿನ ಹಂತಕ್ಕೆ ಅಂತ ನಾವು ಹೋದಾಗ ಸ್ವಲ್ಪ ಕ್ರಾನಿಕ್ ಕಂಡೀಷನ್ಸ್ಗಳಿದೆ. ಚರ್ಮ ವ್ಯಾಧಿಗಳು ಅಥವಾ ಚರ್ಮದ ಕಾಯಿಲೆಗಳು ಅಂತ ನಾವು ಏನು ನೋಡ್ತೀವಿ, ಅದರಲ್ಲಿ ಬರುವಂಥದ್ದೇ ನಮ್ಮ ಕ್ರಾನಿಕ್ ಡಿಸೀಸಸ್ ಆದಂಥ ಸೋರಿಯಾಸಿಸ್ಸು, ಬೇಸಿಕಲಿ ವಿಟಿಲಿಗೋ ಅಥವಾ ವೈಟ್ ಪ್ಯಾಚಸ್ ಅಂತ ಏನು ಹೇಳ್ತೀರಾ, ಆ ಥರದ್ದು ಒಂದು ಸಮಸ್ಯೆ, ಎಕ್ಸಿಮಾ ಅಥವಾ ಡರ್ಮಟೈಟಿಸ್ ಅನ್ನುವಂಥ ಸಮಸ್ಯೆ, ಹೈವ್ಸ್ ಅಂತ ಹೇಳ್ತೀವಿ.
ಹೌದು.
ಸಹಜವಾಗಿ ಸುಮ್ಮನೆ ನನಗೆ ನವೆ ಆಗುತ್ತೆ, ಚರ್ಮ ಕೆರಿತಾ ಇರುತ್ತೆ ಅಂತ ಹೇಳಿ ವರ್ಷಗಳವರೆಗೂ ಅದರಿಂದ ಬಳಲ್ತಾ ಇರುವಂಥ ಜನ ಇದ್ದಾರೆ.
ಹೌದು, ಇಚಿಂಗ್.
ಸುಮ್ಮನೆ ಒಂದು 3 ದಿನಕ್ಕೋ 4 ದಿನಕ್ಕೋ ಒಂದು ಸಿಟ್ರಿಜಿನ್ ತೊಗೊಂಡ್ಬಿಡ್ತೀನಿ, ಸೊ ಅದು ಸರಿ ಹೋಗ್ಬಿಡುತ್ತೆ, ಈ ಥರದ್ದು ಒಂದಂಥ ಒಂದು ಚರ್ಮದ ಕಂಡೀಷನ್ ಕೂಡ ಅದು ಕೂಡ ಒಂದು ಚರ್ಮದ ಆರೋಗ್ಯದಲ್ಲಿ ನಡೆಯುವಂಥ ಒಂದು ವ್ಯತ್ಯಾಸ ಅಂತ ಹೇಳ್ಬೋದು. ಸೊ ಸರ್ಟನ್ ಕ್ಯಾಟಗರಿ ಆಫ್ ಇದು ಕಾಮನ್ಲಿ ಕಂಡುಬರುವಂಥ ಡಿಸೀಸಸ್ಸು. ಇನ್ನೂ ಕೆಲವೊಂದು ಕಂಡೀಷನ್ಸ್ ತುಂಬ ರೇರ್ ಇರ್ತವೆ. ಸೊ ಅದರಲ್ಲಿ ಲಪಸ್ ಕಂಡೀಷನ್ಸ್ ಆಗಿರಬಹುದು, ಇವೇ ಒಂದೇನು ಸೋರಿಯಾಸಿಸ್ ಇದೆ, ಇದರಲ್ಲಿ ಹಲವಾರು ರೀತಿಯಾದಂಥ ವಿಧಗಳನ್ನ ನಾವು ನೋಡ್ತೀವಿ. ಸೊ ಓವರಾಲ್ ನಮ್ಮ ಚರ್ಮದ ಆರೋಗ್ಯ ಅನ್ನೋದು ನಾವು ತಗೊಳ್ಳುವಂಥ ಆಹಾರ, ನಾವು ಬಳಸುವಂತಹ ಒಂದು ಏನು ರುಟೀನ್, ನಮ್ಮ ಈ ನೀರು ಎಲ್ಲಿ ನಾವು ಸ್ನಾನ ಮಾಡ್ತೀವಿ ಅಂತ ಹಿಡಿದು ಎಂಥ ನೀರು, ಸಾಫ್ಟ್ ವಾಟ್ರಾ ಹಾರ್ಡ್ ವಾಟ್ರಾ, ಯಾವ ಥರದ್ದು ನಾವು ಸೋಪ್ಸ್ಗಳನ್ನ ಯೂಸ್ ಮಾಡ್ತೀವಿ, ಕಾಸ್ಮೆಟಿಕ್ಸ್ನ ಯೂಸ್ ಮಾಡ್ತೀವಿ, ಅವುಗಳಿಂದನೂ ಕೂಡ ಅಲರ್ಜಿಕ್ ರಿಯಾಕ್ಷನ್ಸ್ಗಳಾಗಿ ಹಲವಾರು ರೀತಿಯಾಗಿ ಸಮಸ್ಯೆಗೊಳಗಾದಂಥವ್ರು ಇರ್ತಾರೆ. ಸೊ ಅಕ್ಯುಪೇಷನಲ್ ಕಂಡೀಷನ್ಸು, ಕೆಲವೊಂದು ಸತಿ ರೇಡಿಯೇಷನ್ಸ್ಗೆ ತುಂಬ ಎಕ್ಸ್ಪೋಸ್ ಆಗುವಂಥದ್ದು, ಜೊತೆಗೆ ಆಹಾರದಲ್ಲಿ ಎರರ್, ಡಯಟರಿ ಎರರ್ಸು, ಬೇರೆ systemic diseases like thyroid issues, PCOD, hormonal issues ಆಗಿರಬಹುದು.
ಹೌದು,
ಕೆಲವೊಂದು ಸಂದರ್ಭದಲ್ಲಿ ತುಂಬ ಲಾಂಗ್ ಸಸ್ಟೈನ್ ಸ್ಟೆರಾಯ್ಡಲ್ ಮೆಡಿಸಿನ್ಸನ್ನು ಯೂಸ್ ಮಾಡಿದಾಗ ಕಂಡುಬರುವಂಥ ಕೆಲವೊಂದು ಕಾಯಿಲೆಗಳಾಗಿರ್ಬೋದು, ಜೆನೆಟಿಕಲ್ ಕಂಡೀಷನ್ಸ್ಗಳಾಗಿರ್ಬೋದು, ಅತಿಯಾದ emotional stress factors and severe deficiency factors. ಅದು ಸಿವಿಯರ್ ಡೆಫಿಷಿಯನ್ಸಿ ಅಂದರೆ ನ್ಯೂಟ್ರಿಷನಲಿ ಪೌಷ್ಟಿಕಾಂಶದ ಕೊರತೆ ಅನ್ನೋದು ಅತಿ ಪ್ರಮಾಣದಲ್ಲಿ ಇತ್ತೀಚೆಗೆ ಕಂಡುಬರುತ್ತೆ. ಸಿಂಪಲ್ ಡಿ ವಿಟಮಿನ್ ಡೆಫಿಷಿಯನ್ಸಿಯಿಂದ ಹಿಡಿದು B12, ಆಮೇಲೆ ವಿಟಮಿನ್ಸಲ್ಲಿ ಬರುವಂಥ almost every variant is lacking in people. Simple folic acid, folate is lacking, hemoglobin is always under the lower border line.
ನಿಜ.
So ಇವೆಲ್ಲ ಕಾರಣಗಳೇನು ಮಾಡುತ್ತೆ, ಚರ್ಮ ಅನ್ನೋದು ನಮ್ಮ ಒಳ ಆರೋಗ್ಯದ ಹೊರಗಿನ indication and definitely true. So ಅವೆಲ್ಲ ಹಂತದಲ್ಲೂ ಎಲ್ಲೇ ನಿಮಗೆ ಒಂದು ರೀತಿ ಡಿಸ್ಟರ್ಬೆನ್ಸ್ ಆದಾಗ ನಿಮ್ಮ ಚರ್ಮದ ಮೇಲೆ ಸಿಂಪಲ್ ಚೇಂಜಸ್ಸಿಂದ ಹಿಡಿದು ದೊಡ್ಡದಾದಂಥ ಕ್ರಾನಿಕ್ ಕಂಡೀಷನ್ಸ್ವರೆಗೂ ನಾವು ನೋಡಬಹುದು ಕಾಯಿಲೆಗಳನ್ನ.
ಎಸ್, ನಿಜ ಡಾಕ್ಟರ್. ಸ್ಕಿನ್ ಅನ್ನೋದು ತುಂಬ ಸೆನ್ಸಿಟಿವ್ ಪಾರ್ಟ್ ಅದು.
ಹೌದು,
ಸೊ ಪ್ರತಿಯೊಬ್ಬರಿಗೂ ಕೂಡ, ಎಲ್ರಿಗೂ ಸೆನ್ಸಿಟಿವೇ ಅದು. ಸೊ ನಮ್ಮ ಇಂಟೇಕ್ ಜೊತೆಗೆ ಔಟೇಕ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತಲೇ ಹೇಳಬಹುದು.
ಎಸ್ ಎಸ್ ಎಸ್,
ಸೊ ನೀವು ಹೇಳ್ತಾ ಇದ್ರಿ, ಈಗ ಯಾರಿಗಾದ್ರೂ ಆ್ಯಕ್ನಿ ಅಂತ ಬಂದ ತಕ್ಷಣ ಸೊ ಯಾವುದೋ ಒಂದು ಆ್ಯಡು ನೋಡ್ತಾರೆ ಅಥವಾ ಯಾವುದೋ ಒಂದು ಆರ್ಟಿಕಲ್ ನೋಡ್ತಾರೆ, ಇದು ಹಚ್ಚಿದ್ರೆ ಮೇಲಾಗುತ್ತೆ, ಬೇಗ ಗುಣಮುಖರಾಗ್ತೀರಾ.
ಹೌದು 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 ಹೌದು
ಕೇವಲ ಮುಖ ಭಾಗದಲ್ಲಿ ಅಷ್ಟೇ ಅಲ್ಲ, ಸೊ ಕೆಲವರಿಗೆ ಕೈ ಅಥವಾ ಕಾಲು ಭಾಗದಲ್ಲೂ ಕೂಡ ಒಂದಷ್ಟು ಗುಳ್ಳೆಗಳ ಥರ ಬಂದಿರುತ್ತೆ.
ಹೌದು ಹೌದು ಬರುತ್ತಾ ಇರುತ್ತೆ.
ಅವರೇ ಆಸ್ಪತ್ರೆಗೆ ಹೋಗದೆ ಮನೆಯಲ್ಲಿ ಮನೆ ಮದ್ದು ಅಂತ ಏನು ಹೇಳ್ತಾರೆ ಅದು, ಅಥವಾ ಬೇರೆ ಥರದ ಕ್ರೀಮ್ಗಳು ಅದು ಇದನ್ನ ಹಚ್ಚಿ ಇನ್ನೂ ಜಾಸ್ತಿ ಮಾಡ್ಕೊಳ್ತಾರೆ. ಸೊ ಅಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಸಿ, ಬೇಸಿಕಲಿ ನಿಮ್ಮ ಚರ್ಮನ ನೀವು ಹೆಂಗೆ ಹ್ಯಾಂಡಲ್ ಮಾಡ್ತೀರಾ? ಈಗ ಸಿಂಪಲ್ ಒಂದು ಆ್ಯಕ್ನೆ ಬಂದಾಗ ಕೆಲವೊಬ್ರು ಮುಟ್ಬೇಡ ಅಂತಾರೆ, ಇನ್ನು ಕೆಲವೊಬ್ರು ಏನೋ ಹಚ್ತಾರೆ. ಸೊ ಅದು ಕಲೆ ಉಳ್ಕೊಳ್ಳೋದು ಅಥವಾ ಕಲೆ ಉಳಿಯಲ್ಲ ಅನ್ನೋದು ಕೂಡ ನೀವು ಅದ್ರ ಜೊತೆಗೆ ಅದು ಶುರು ಆದಾಗಿಂದ ಅದು ಹೋಗೋವರೆಗೂ ಹೆಂಗೆ ಹ್ಯಾಂಡಲ್ ಮಾಡಿದ್ರ ಅನ್ನೋದಾಗುತ್ತೆ. ಇನ್ನು ಅದಕ್ಕೆ ಇರ್ರೆಲೆವೆಂಟ್ ಆಗಿ ತುಂಬ ಅಪ್ಲಿಕೇಶನ್ಸ್ ಯೂಸ್ ಮಾಡಿದಾಗ, ಫಸ್ಟ್ ಥಿಂಗು ಯಾವುದೇ ನಮ್ಮ ಚರ್ಮದ ಮೇಲೆ ಒಂದು ಚೇಂಜಸ್ ಬರ್ತಾ ಇದೆ ಅಂದರೆ, ನಾನು ಹೇಳಿದೆ ಇಂಟರ್ನಲ್ ಆರೋಗ್ಯಕ್ಕೆ ಅದು ಕೆಲವೊಂದು ಸತಿ ಲಿಂಕ್ಡ್ ಅಪ್ ಇರುತ್ತೆ. ಸೊ ಈ ಪಿಂಪಲಲ್ಲಿ ಒಂದು ಎರಡು pimple during the menstrual period ಹೆಣ್ಮಕ್ಳಲ್ಲಿ ಬರುವಂಥದ್ದು ಅಥವಾ ಗಂಡು ಮಕ್ಕಳಲ್ಲಿ ಒಂದು ಏಜಿಂಗ್ ಚೇಂಜಸ್ಸಿಂದ ಬರುವಂಥದ್ದು, ಆ ಥರ ಸಂದರ್ಭದಲ್ಲಿ ಬಂದದ್ದು ಏನಾಗುತ್ತೆ, ಇವೆಂಚುವಲಿ ತಾನಾಗೆ ರೆಕ್ಟಿಫೈ ಆಗೋ ಚಾನ್ಸಸ್ ಇರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.